ಸ್ನೇಹಿತರೆ, ಸೆಲೆಬ್ರಿಟಿಗಳನ್ನ ನಾವು ಸಾಮಾನ್ಯವಾಗಿ ಗಮನಿಸ್ತಾನೆ ಇರ್ತೀವಿ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ darshan ಅಂದ್ರೆ ತುಂಬಾ ಕ್ರೇಜ್ ಹಾಗೂ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ನಟ. darshan ರವರ ಕಾಟೇರ ಸಿನಿಮಾ ಎರಡು ನೂರು ಕೋಟಿಗೂ ಹೆಚ್ಚು ಹಣವನ್ನ ಗಳಿಸುವ ಮೂಲಕ ದಾಖಲೆಗಳ ಮೇಲೆ ದಾಖಲೆಗಳನ್ನ ಬರಿತಾನೆ ಸಾಕ್ತಿದೆ. ಅದರ ಮಧ್ಯೆ darshan ಅವರ ಪತ್ನಿ vijayalakshmidarshan ಅವರು ಮಾಡಿರುವ ಪೋಸ್ಟ್ ತುಂಬಾ ಚರ್ಚೆಗೆ ಕಾರಣವಾಗುತ್ತಿದೆ. ಹಾಗಿದ್ರೆ ಬನ್ನಿ, ಏನಿದು ಪೋಸ್ಟ್, ಆ ಪೋಸ್ಟ್ ನಲ್ಲಿ ಏನೇನೆಲ್ಲ ಇತ್ತು ಎನ್ನುವುದನ್ನ ನೋಡಿಕೊಂಡು ಬರೋಣ. vijayalakshmidarshan ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಟಿ Pavithra gowda ಅವರ ಹಳೆಯ ಕೆಲವಷ್ಟು ಫೋಟೋಗಳನ್ನ ಶೇರ್ ಮಾಡಿ ಅವರಿಗೆ ಛೀಮಾರಿ ಹಾಕಿದ್ದಾರೆ. ಮದುವೆಯಾಗಿ ಒಂದು ಮಗುವಿರುವ ಈಕೆ ಬೇರೆಯ ಮದುವೆಯಾಗಿರುವ ಪುರುಷನೊಂದಿಗೆ ಹೀಗೆ ಇರೋದು ಸರಿಯೇ? ಇದರಿಂದಲೇ ಈಕೆಯ ಕ್ಯಾರೆಕ್ಟರ್ ಎಂತದ್ದು ಎಂದು ತಿಳಿಯುತ್ತೆ ಎಂದು ಬರೆದುಕೊಂಡಿದ್ದಾರೆ. ಜೊತೆಗೆ ಇಂತಹ ವಿಷಯವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತನಾಡಬಾರದು, ಆದ್ರೆ ಈಗ ಧ್ವನಿ ಎತ್ತುವ ಅವಶ್ಯಕತೆ ಇದೆ ಎಂದು ಕೂಡ ಅವರು ಮಾತನಾಡಿದ್ದಾರೆ. ಹಾಗೆ ಅವರ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳುವುದಾಗಿ ಕೂಡ ಅವರು ಬರೆದುಕೊಂಡಿದ್ದಾರೆ. ಹಾಗಾದ್ರೆ ಯಾರು ಈ Pavithra gowda? vijayalakshmidarshan ಅವರು ಇವರ ಮೇಲೆ ಯಾಕೆ ಆರೋಪ ಮಾಡ್ತಿದ್ದಾರೆ ಎನ್ನುವುದನ್ನ ನೋಡೋಣ. ಒಂದೆರಡು ದಿನಗಳ ಹಿಂದೆ vijayalakshmidarshan ತಮ್ಮ ಕುಟುಂಬದ ಫೋಟೋವೊಂದನ್ನ ಪೋಸ್ಟ್ ಮಾಡಿ ಇದು ನಮ್ಮ ಎಲ್ಲ ಎನ್ನುವ ತರಹದ ಕ್ಯಾಪ್ಷನ್ ಹಾಕಿದ್ರು. ಅದರ ಬೆನ್ನಲ್ಲೇ Pavithra gowda darshan ಅವರೊಂದಿಗಿನ ಕೆಲವು ಫೋಟೋಗಳನ್ನ ಹಾಕಿ ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಎನ್ನುವ ಕ್ಯಾಪ್ಷನ್ ಹಾಕಿದ್ರು. ಇದರ ಹಿಂದಿನ ಅರ್ಥ ಏನು ಎನ್ನೋದು ನಮಗಂತೂ ತಿಳಿದಿಲ್ಲ. ಇವರದ್ದು ಯಾವ ರೀತಿಯ ಸಂಬಂಧ ಎನ್ನೋದು ಅವರಿಗೆ ಮಾತ್ರ ಗೊತ್ತು. ಇವರ ಈ ರೀತಿಯ ಪೋಸ್ಟ್ ಮಾತ್ರ vijayalakshmidarshan ಅವರ ಕೋಪಕ್ಕೆ ಕಾರಣವಾಗಿದೆ. ಈ Pavithra gowda ಚಿತ್ರನಟಿ, ಮಾಡೆಲ್ ಹಾಗೂ ಫ್ಯಾಷನ್ ಡಿಸೈನರ್ ಕೂಡ ಹೌದು. ಛತ್ರಿಗಳು ಸಾರ್ ಛತ್ರಿಗಳು ಹಾಗೂ ಅಗಮ್ಯ ಎನ್ನುವಂತಹ ಕೆಲವಷ್ಟು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಗಂಡನ ಹೆಸರು ಸಂಜಯ್ ಸಿಂಗ್. ಇವರಿಬ್ಬರಿಗೆ ಒಬ್ಬ ಮಗಳು ಸಹ ಇದ್ದಾಳೆ. ಆದ್ರೆ ಈಗ ಇವರಿಬ್ಬರ ನಡುವೆ ಡೈವರ್ಸ್ ಆಗಿದೆಯೋ ಏನೋ ಗೊತ್ತಿಲ್ಲ. ಆದ್ರೆ Pavithra gowda ಮಾತ್ರ darshan ಅವರ ಜೊತೆಗೆ ತುಂಬಾ ಕ್ಲೋಸ್ ಆಗಿ ಇರ್ತಾರೆ. Pavithra gowda ಅವರ ಮಗಳ ಹುಟ್ಟುಹಬ್ಬದಲ್ಲಿ darshan ಭಾಗಿಯಾಗಿದ್ರು. ಆ ವಿಡಿಯೋ ಕೂಡ ತುಂಬಾ ವೈರಲ್ ಆಗಿತ್ತು. ಆಗಿದ್ರೆ ಇವರಿಬ್ಬರ ನಡುವಿನ ಸಂಬಂಧ ಏನು? Pavithra gowda ನಮ್ಮಿಬ್ಬರ ಸಂಬಂಧಕ್ಕೆ ಹತ್ತು ವರ್ಷ ಅಂತ ಬರೆದುಕೊಂಡಿದ್ದು ಯಾಕೆ? ಈ ವಿಷಯ ಮಾತ್ರ ಸ್ಪಷ್ಟವಾಗಿ ತಿಳಿದಿಲ್ಲ. ಆದ್ರೆ ಈ ಮಾತು vijayalakshmidarshan ಅವರನ್ನ ಮಾತ್ರ ಘಾಸಿಗೊಳಿಸಿದೆ. ಹಾಗಾಗಿ ಅವರು ತುಂಬಾ ಕೋಪಗೊಂಡು ಅದಕ್ಕೆ ಪ್ರತ್ಯುತ್ತರವಂತೆ ಪೋಸ್ಟ್ ಅನ್ನ ಹಾಕಿದ್ದಾರೆ. ಇದಾಗಿತ್ತು ಈ ವಿಡಿಯೋ. ಮುಂದಿನ ವಿಡಿಯೋದಿಂದ ಮತ್ತೆ ಸಿಗೋಣ. ಧನ್ಯವಾದ.